ಬೆಳಕು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಓರೆಯಾಗಿ ಬಿದ್ದಾಗ ವಕ್ರೀಭವನಗೊಳ್ತದ. ವಕ್ರೀಭವನಗೊಂಡಾಗ ಯಾವ ರೀತಿ ವಕ್ರೀಭವನಗೊಳ್ತದ? ಲಂಬದ ಕಡೆಗೆ ಬಾಗುತ್ತದೆ. ಅದೇ ರೀತಿ ಬೆಳಕು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಹೋದಾಗ ವಕ್ರೀಭವನಗೊಳ್ತದ? ಗೊಳ್ತದ. ಬೆಳಕಿನ ಕಿರಣ ಹೆಂಗ ಬಾಗ್ತದ? ಲಂಬದಿಂದ. Very good. ಇದು ಎರಡು ಪಾಯಿಂಟ್ ಗೊತ್ತಾಯ್ತು. ಇವತ್ತು ನಾವು ಬೆಳಕಿನ ಚಾಪ್ಟರ್ ಚಟುವಟಿಕೆ 9.10 ಒಂದು ಗಾಜಿನ ಚಪ್ಪಡಿ ಮೂಲಕ ಬೆಳಕಿನ ಕಿರಣ ಹೇಗೆ ವಕ್ರೀಭವನ ಆಗ್ತೈತಿ ಅಂತಕ್ಕಂಥದ್ದು ನಾವು ಪ್ರಾಯೋಗಿಕವಾಗಿ ನೋಡೋಣ. ಫಸ್ಟ್ ಇದು ನೋಡ್ಬೇಕಾದ್ರೆ ಗಾಜಿನ ಚಪ್ಪಡಿ ಪರಿಚಯ ಮಾಡ್ಕೊಳ್ಳೋಣ, ಓಕೆನಾ? ಇದು ಗಾಜಿನ ಚಪ್ಪಡಿ, ಇದು ಗಾಜಿನ ಚಪ್ಪಡಿ ಆಕಾರದಲ್ಲಿದೆಪ್ಪ. ವೆರಿ ಗುಡ್, ಆಯತಾಕಾರದ ಗಾಜಿನ ಚಪ್ಪಡಿ. ನಾನು ಈ ಒಂದು ಗಾಜಿನ ಚಪ್ಪಡಿ ಇಡ್ತಾ ಇದ್ದೀನಿ. ಓಕೆ, ಈ ಗಾಜಿನ ಚಪ್ಪಡಿ ಹತ್ರ ಇಟ್ಟು ಈ ಡ್ರಾಯಿಂಗ್ ಶೀಟ್ ಮೇಲೆ ನಾನು ಇದರ ಒಂದು ಅಂಚಿನ ಮೂಲಕ ನಾನು ಏನ್ ಮಾಡ್ತಾ ಇದ್ದೀನಿ, ಗೆರೆಯನ್ನು ಹೇಳ್ಕೊಳ್ತಾ ಇದ್ದೀನಿ. ಈ ಕಡೆ ಬನ್ನಿ, ಕಾಣಿಸ್ತಾ ಇದೆಯಲ್ವಾ? ಈಗ ನಾನು ಇದನ್ನ ತೆಗೆದು ಕರೀಬೇಕು. ಇದಕ್ಕೆ ಹೆಸರು ಕೊಡೋಣ. ಏನ್ ಹೆಸರು ಕೊಡೋಣ? ಇದಕ್ಕೆ ಏನಣ್ಣ? ಇದಕ್ಕೆ ಎ ಅಂತಣ. ಇದಕ್ಕೆ ಏನಣ್ಣ? ಇದಕ್ಕೆ ಏನಣ್ಣಪ್ಪ? ಇದಕ್ಕೆ ಏನಂತಾನ? ಡಿ. ಈ ವಿಷಯ ಗೊತ್ತಾ ನಮಗೆ? ಓಕೆ, ಈಗ ಏನ್ ಮಾಡೋಣ, ಈ ಚಪ್ಪಡಿನ ಹಿಂಗೆ ಇಡೋಣ. ನಾನೇನು ಮಾಡಿಲ್ಲ, ಚಪ್ಪಡಿನ ಗಾಜಿನ ಚಪ್ಪಡಿ ಹಿಂಗೆ ಇಟ್ಟಿನಿ. ಈಗ ನಾನು ಈ ಕಡೆ ಮಧ್ಯೆ ಒಂದೆರಡು ಗುಂಡು ಪಿನ್ನನ್ನು ತಗೋತೀನಿ. ಗುಂಡು ಪಿನ್ ಕಾಣಿಸ್ತಾ ಗುಂಡು ಪಿನ್? ಈ ಗುಂಡು ಪಿನ್ ತಗೊಂಡು ಈಗ ನಾನೇನ್ ಮಾಡ್ತೀನಿ, ಇಲ್ಲಿ ಈ ರೀತಿ ಚುಸ್ತಾ ಇದ್ದೀನಿ. ಒಂದೇ ರೀತಿ ಇಲ್ಲಿದೆನಾ? ಓಕೆ, ಇದು ಗಾಜಿನ ಚಪ್ಪಡಿ ಮಾತ್ರ ನೋಡೋದು. ಈಗ ಅದು ಎಲ್ಲಿ ಕಾಣಿಸ್ತದೆ ನಿಮ್ದು? ಅದ್ರ ನೀಟು ಒಂದು ಇದನ್ನು ಗುಂಡು ಚುಚ್ಚು. ಎಲ್ಲಿ ಕಾಣ್ತದೆ ಕರೆಕ್ಟಾಗಿ ಎಲ್ಲ ಚುಚ್ಚು, ಅದ್ರ ನೀಟ್ ಚುಚ್ಚಬೇಕು. ಚುಚ್ಚು ಚುಚ್ಚು ಚುಚ್ಚಿ. ಹಾಂ, ಬೇಕಾದ್ರೆ ನೀಟ್ ಚುಚ್ಚು. ಓಕೆ, ನೀಟ್ ಚುಚ್ಚು. ಓಕೆ, ಈಗ ಗಮನಿಸಿ. ಸೊ ಈಗ ನಾವು ಅದನ್ನ ಗುರುತಿಸ್ಕೊಳ್ಳೋಣ. ಈ ಕಡೆ ಬನ್ನಿ. ಈಗ ಸ್ಕೇಲ್ ತಗೊಳ್ತೀನಿ ನಾನು. ಇದನ್ನು ನಾನು ಈ ಕಡೆ ಗಮನಿಸಿ. ಈಗ ಅದನ್ನು ನಾನು ಇ ಮತ್ತು ಎಫ್ ಅಂತ ನಾನು ಗುರುತಿಸ್ಕೊಳ್ತಾ ಇದ್ದೀನಿ. ಏನಿದು? ಇ, ಈ ಬಿಂದುವನ್ನ ಇ ಅಂತ ಕರ್ತೀನಿ, ಇದನ್ನ ಎಫ್, ಸರಿನಾ? ಸೊ ಈಗ ಇದನ್ನ ಜಿ ಮತ್ತು ಎಚ್ ಅಂತ ಕರಿತೀವಿ. ನಾವು ಇಲ್ಲಿರ್ತಕ್ಕಂಥ ಒಂದು ವಸ್ತುವನ್ನ ನಾವು ಇಲ್ಲಿ ನೋಡಿದ್ದೇವೆ ಗಾಜಿನ ಚಪ್ಪಡಿ ಮೂಲಕ, ಓಕೆನಾ? ಸೊ ಅದನ್ನ ನಾವು ಗುರುತು ಮಾಡ್ಕೊಂಡಿದ್ದೀವಿ. ಈಗ ನಾನೇನು ಮಾಡ್ತಾ ಇದ್ದೀನಿ, ಸೊ ಇದನ್ನ ನಾನು ವೃದ್ಧಿಸ್ತಾ ಇದ್ದೀನಿ. ಓಕೆ, ಇದು ಎ ಮತ್ತು ಬಿ ಭಾವವನ್ನು ಎಲ್ಲಿ ಸಂಧಿಸಿದೆ? ಓ ಅಂತ ಹೆಸರಿಸ್ತೀನಿ. ಇದೇನಿದು? ಓ. ಇದು ಸಿ ಮತ್ತು ಡಿ ಇದೆ ಅಲ್ವಾ, ಇದನ್ನು ನಾನು ವೃದ್ಧಿಸ್ತೀನಿ.
ಓಕೆ, ಇದು ಜಿ ಮತ್ತು ಎಚ್, ಇದು ಜಿ ಎಚ್ ಪಿನ್ ಚುಚ್ಚಿತಲ್ವಾ, ಜಿ ಮತ್ತು ಎಚ್ ಅಂತ ಹೆಸರು ಕೊಡೋಣ ಇದಕ್ಕೆ. ಜಿ ಮತ್ತು ಎಚ್ ಇದು ನಾನು ಇಲ್ಲಿ ವೃದ್ಧಿಸಿದ್ದೀನಿ. ಡಿ ಮತ್ತು ಸಿ ಅಥವಾ ಸಿ ಮತ್ತು ಡಿ ಭಾವವನ್ನ ಎಲ್ಲಿ ಸಂಧಿಸಿದೆ ಅಂದ್ರೆ ಇದನ್ನು ಓ ಡ್ಯಾಶ್ ಅಂತ ಕರಿತೀನಿ. ಏನಿದು? ಇದು ಓ ಮತ್ತು ಓ ಡ್ಯಾಶ್. ಈಗ ನಾನು ಈ ಎ ಮತ್ತು ಬಿ ಭಾವವಿಗೆ ಇಲ್ಲಿ ನಾನೊಂದು ಲಂಬ ಹೇಳ್ಕೊಳ್ತೀನಿ. ಏನು ಹೇಳ್ಕೊಳ್ತಾ ಇದೀನಿ? ಲಂಬವನ್ನು ಹೇಳ್ಕೊಳ್ತೀನಿ. ಗಮನಿಸಬೇಕು ನಾನು ಏನು ಮಾಡ್ತಾ ಇದ್ದೀನಿ ಅಂತ, ಬರುತ್ತಲ್ಲ? ಸೊ ಇಲ್ಲಿ ಕೂಡ ನಾನೊಂದು ಲಂಬ ಹೇಳ್ಕೊತಾ ಇದ್ದೀನಿ, ಗೊತ್ತಾಯ್ತಾ? ಇಲ್ಲಿ ನೋಡಿ, ಓ ಮತ್ತು ಓ ಡ್ಯಾಶ್ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಇದು ಓ ಗೊತ್ತಾಗ್ತಿದಲ್ವಾ? ಓ ಮತ್ತು ಇದು ಓ ಡ್ಯಾಶ್. ಓಕೆನಾ? ಓಕೆ, ಈ ರೀತಿ ಬಂತು. ಇಲ್ಲಿ ಇ ಮತ್ತು ಎಫ್ ಅಂತಕ್ಕಂಥ ಒಂದು ರೇಖೆ ಅಂದ್ರೆ ನೋಡಿ, ಇಲ್ಲಿನ ವಸ್ತು ಇಲ್ಲಿ ಕಂಡಿದೆ ಅಂತ ಹೇಳಿದ್ರೆ ಆ ವಸ್ತು ಕಾಣ್ತಾ ಇದೆ ಅಂತ ಅರ್ಥ, ಆ ವಸ್ತುವಿಗೆ ಬಿದ್ದಿರ್ತಕ್ಕಂಥ ಬೆಳಕು ಈ ಕಡೆ ಹೋಗ್ತಾ ಇದೆ ಅಂತ ಅರ್ಥ ಅಲ್ವಾ? ಮತ್ತೆ ಇ ಮತ್ತು ಎಫ್ ಮೇಲೆ ಬಿದ್ದಿರ್ತಕ್ಕಂಥ ಬೆಳಕಿನ ಕಿರಣ ಅದು ಈ ರೀತಿಯಾಗಿ ಇಲ್ಲಿ ಇ ಮತ್ತು ಎಫ್ ಬೆಳಕಿನ ಕಿರಣ ಎ ಮತ್ತು ಬಿ ಬಾವಿನಲ್ಲಿ ಓ ನಲ್ಲಿ ಸಂಧಿಸಿದೆ. ಓಕೆನಾ? ಎಸ್, ಇದು ಓಗೆ ಓರೆಯಾಗಿ ಬಿದ್ದಿದೆ ಅಲ್ವಾ? ಎಸ್, ಓರೆಯಾಗಿ ಬಿದ್ದಿದೆ. ಓಕೆ, ಇಲ್ಲಿ ನೆಕ್ಸ್ಟು ಇಲ್ಲಿ ಏನಾಗಿದೆ, ಇದು ಈ ರೀತಿಯಾಗಿ
ಲಂಬದ ಕಡೆ ಬಾಗಿ.
ಈ ಕಡೆ ಸ್ವಲ್ಪ ಬಾಗಿದೆ ಅಲ್ವಾ? ಮತ್ತೆ ಈ ಕಡೆ ನೋಡಿ, ಇಲ್ಲಿ ನೋಡಿ, ಓಕೆ, ಲಂಬದ. ಓಕೆ, ಈ ಕಡೆ ಗಮನಿಸಿ. ಈಗ ಇದು ಯಾವ ಮಾಧ್ಯಮ? ಇದು ಗಾಳಿ ಮಾಧ್ಯಮ. ಇದು ಯಾವ ಮಾಧ್ಯಮ? ಗಾಜು ಮಾಧ್ಯಮ. ಓಕೆನಾ? ಇಲ್ಲಿ ಬೆಳಕಿನ ಕಿರಣ ಗಾಳಿಯಿಂದ ಗಾಜಿಗೆ ಹೋಗಿದೆ ಅಲ್ವಾ? ಇಲ್ಲಿ ಫಸ್ಟ್ ನೋಡಿ, ಇದೇ ರೀತಿ ಹೋಗಿದ್ರೆ ಅದು, ಈ ಕಡೆ ಗಮನಿಸಿ ಮಕ್ಕಳೇ, ಇದೇ ರೀತಿ ಹೋಗಿದ್ರೆ ಅದು ಹಿಂಗ್ ಹೋಗ್ಬೇಕಾಗಿತ್ತು. ಹೆಂಗ್ ಹೋಗ್ಬೇಕಾಯ್ತು? ನೆಟ್ಟಿಗೆ ಹೋಗ್ಬೇಕಾಯ್ತು. ಓಕೆನಾ? ಆದ್ರೆ ಏನಾಗಿದೆ ಈಗ ಸ್ವಲ್ಪ ಅದು ಬಾಗಿದೆ. ಯಾವ್ದ್ರ ಕಡೆಗೆ ಬಾಗಿದೆ? ಲಂಬದ ಕಡೆಗೆ ಬಾಗಿದೆ. ಅಂದ್ರೆ ನಾನು ಒಂದು ಕ್ಲಿಯರ್ ಮಾಡ್ತೀನಿ. ಬೆಳಕಿನ ಕಿರಣ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದ ಕಡೆಗೆ, ಸಾಂದ್ರ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದ ಕಡೆಗೆ ಬಾಗುತ್ತದೆ. ಒಪ್ಕೊಳ್ತೀರಾ? ಈಗ ಇದೇನಿದು? ಗಾಜು. ಇದೇನಿದು? ಗಾಳಿ. ಈಗ ಇದಕ್ಕ ಇದು ಪತನ ಕಿರಣ ಆಯ್ತಾ? ಇದು ಯಾವ ಕಿರಣ? ವಕ್ರೀಭವನಗೊಂಡ ಕಿರಣ. ಓಕೆ, ಈಗ ಗಾಜಿನಿಂದ ಇಲ್ಲಿ ಗಾಳಿಯಿಂದ ಗಾಜಿ ಬಂದಿದೆ, ಇಲ್ಲಿ ಗಾಜಿನಿಂದ ಗಾಳಿ ಬಾಗಿದೆ. ಸೊ ಇಲ್ಲಿ ಓ ಮತ್ತು ಓ ಡ್ಯಾಶ್ ಅನ್ನ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಪತನ ಕಿರಣ ಅನ್ಕೋಬೋದಲ್ವಾ? ಓಕೆ, ಇದು ನೆಕ್ಸ್ಟ್ ಇಲ್ಲಿ ಗಾಳಿ ಮಾಧ್ಯಮಕ್ಕೆ ಹೋಗಿದೆ. ಸೊ ಇದು ನೇರವಾಗಿ ಹೋಗಿದ್ರೆ ಯಾವ ಕಡೆ ಹೋಗ್ಬೇಕಾಯ್ತು? ಇದು ಹಿಂಗ್ ಹೋಗ್ಬೇಕಾಯ್ತು. ಆದ್ರೆ ಯಾವ ಕಡೆ ಹೋಗಿದೆ ಅದು? ಸ್ವಲ್ಪ ಈ ಕಡೆ ಹೋಗಿದೆ. ಯಾವ ಕಡೆ ಹೋಗಿದೆ? ಲಂಬದ ಕಡೆಗೆ ಹೋಗಿದೆ, ಲಂಬದ ಕಡೆ ದೂರ ಹೋಗಿದೆ.
ವೆರಿ ಗುಡ್, ಲಂಬದಿಂದ ದೂರ ಹೋಗಿದೆ. ಲಂಬದಿಂದ ದೂರ ಹೋಗಿದೆ. ಲಂಬದ ಕಡಿಮೆ ಆಗಿದೆನಾ? ಎರಡು ಪಾಯಿಂಟ್ ಆಗಿ ಕನ್ಫರ್ಮ್ ಮಾಡ್ಕೊಂಡ್ವಿ. ಏನಪ್ಪಾ ಅಂತ ಹೇಳಿದ್ರೆ, ಬೆಳಕು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದ ಕಡೆಗೆ ಬಾಗುತ್ತದೆ, ಲಂಬದ ಕಡೆಗೆ ವಕ್ರೀಭವನಗೊಳ್ಳುತ್ತದೆ. ಬೆಳಕು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಹೋದಾಗ ಲಂಬದಿಂದ ದೂರ ಬಾಗುತ್ತದೆ. ಬರುತ್ತಲ್ವಾ? ಎಸ್, ಇದು ಒಂದು ಗೊತ್ತಾಯ್ತು. ಈಗ ಕಾರಣ ಯಾಕೆ ಅದು ಬಾಗ್ತೈತಿ ಅಂತ ಹೇಳಿದ್ರೆ, ಯಾಕೆ ಬಾಗ್ತದ ಅಂತ ಹೇಳಿದ್ರೆ ಗೊತ್ತಾ ಯಾರಿಗಾದ್ರು ಗೊತ್ತಾ?
ತನ್ನ ಪಥವು ಬದಲಿಸಿಕೊಳ್ಳುತ್ತದೆ.
ಅದೇ ಪಥವನ್ನು ಬದಲಾಯಿಸೋದಕ್ಕೆ ನಾವು ವಕ್ರೀಭವನ ಅಂತ ಕರಿತೀವಿ. ಯಾಕ ಕಾರಣ ಯಾಕೆ ಅಂತ ಹೇಳಿದ್ರೆ ನೋಡಿ, ಬೆಳಕು ಸಾಂದ್ರ ವಿರಳ ಮಾಧ್ಯಮದಲ್ಲಿ ವೇಗವಾಗಿ ಚಲಿಸ್ತದೆ, ಸಾಂದ್ರ ಮಾಧ್ಯಮಕ್ಕೆ ಹೋದಾಗ ಸ್ವಲ್ಪ ನಿಧಾನ ಚಲಿಸ್ತದೆ, ಬೆಳಕಿನ ವೇಗದಲ್ಲಿ ಬದಲಾವಣೆ ಆಗ್ತದೆ. ಮತ್ತೆ ವಿರಳಕ್ಕೆ ಬಂದಾಗ ಮತ್ತೆ ಫಾಸ್ಟ್ ಹೋಗ್ತದೆ. ಅರ್ಥ ಆಗತ್ತಲ್ವಾ? ಬೆಳಕಿನ ವೇಗದಲ್ಲಾಗುವ ವ್ಯತ್ಯಾಸದಿಂದ ಒಂದು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಬೆಳಕು ಚಲಿಸಿದಾಗ ಏನಾಗ್ತದೆ? ತನ್ನ ಪಥವನ್ನ ಬದಲಿಸ್ತದೆ. ಅಂದ್ರೆ ಯಾವಾಗ? ಓರೆಯಾಗಿ ಚಲಿಸಿದಾಗ. ಗೊತ್ತಲ್ವಾ? ಸೊ ಈ ವಿದ್ಯಮಾನವನ್ನು ಏನಂತ ಕರಿತೀವಿ ಹೋಗ್ತೇವೆ ನಾವು? ಬೆಳಕಿನ ವಕ್ರೀಭವನ ಅಂತ ಕರಿತೀವಿ. ಗೊತ್ತಲ್ವಾ? ಸೊ ಇಲ್ಲಿ ಕೆಲವು ಬೆಳಕಿನ ಕಿರಣವನ್ನು ನೀವು ಗುರುತಿಸ್ತೀರಿ. ಬನ್ನಿ ಇಲ್ಲಿ. ಇದೇನಿದು? ಇದೇನಂತ ನೋಡೋಣ. ಇದು ಯಾವ ಮಾಧ್ಯಮ? ಇದು ಯಾವ ಮಾಧ್ಯಮ? ಇದು ಯಾವ ಗಾಳಿ ಮಾಧ್ಯಮ? ವಿರಳ ಸಾಂದ್ರಣ ಇದು? ಓಕೆ. ಇದು ಎ ಮತ್ತು ಬಿ ಬಾವಿಗೆ ಏನ್ ಹೇಳ್ತೀವಿ ನಾವೀಗ? ಇ ಮತ್ತು ಓ ಅನ್ನ ಏನಂತ ಹೇಳೋಣ? ಎಂತ ಬೆಳಕಿನ ಕಿರಣ? ಓರೆಯಾಗಿ ಎಂತ ಹೇಳೋದಕ್ಕೆ? Very good. E ಮತ್ತು ಎಫ್ ಅನ್ನ ಏನಂತ ಕರಿಬೋದು ನಾವು? ಪತನ ಕಿರಣ. ಯಾಕಂದ್ರೆ ಪತನವಾಗಿದೆ, ಇನ್ಸಿಡೆಂಟ್ ಆಗಿದೆ, ಅದು ಇನ್ಸಿಡೆಂಟ್ ಏನ್ ಬದಲ್ವಾ? ಬನ್ನಿ ಇಲ್ಲಿ ಓ ಮತ್ತು ಓ ಡ್ಯಾಶ್ ಅನ್ನ ಏನಂತ ಹೇಳ್ಬೋದು? ಏ ಪ್ರತಿಫಲನ ಇಲ್ಲಿ ಬರೋದಿಲ್ಲ. ಇದು ದರ್ಪಣಕ್ಕೆ ಪ್ರತಿಫಲನ ಮುಗೀತು. ಇಲ್ಲಿ ಮಸೂರಕ್ಕೆ ಬರ್ತಾ ಇದೀವಿ ನಾವು. ಪಾರದರ್ಶಕ ವಸ್ತುವನ್ನು ತಗೊಂಡಿವಿ ಈಗೆಲ್ಲ, ಎಲ್ಲ ಪಾರದರ್ಶಕ ವಸ್ತುಗಳಲ್ವಾ? ಓಕೆ, ಹಾಗಾದ್ರೆ ಓ ಮತ್ತು ಓ ಡ್ಯಾಶ್ ಏನೋಣ? ವಕ್ರೀಭವನಗೊಂಡ ಕಿರಣ ಅಥವಾ ವಕ್ರೀಮ ಕಿರಣ. Very good. ಈಗ ನೋಡಿ ಇಲ್ಲಿ ನೋಡಿ ಮಕ್ಕಳೇ, ಓ ಡ್ಯಾಶ್ ಮತ್ತು ಜಿ ಅಥವಾ ಎಚ್ ಏನೋಣ? ಓ ಡ್ಯಾಶ್ ಮತ್ತು ಎಚ್ ಏನೋಣ? ಪ್ರತಿಫಲಿತ ಅಲ್ಲ, ಇದು ಕೂಡ ವಕ್ರೀಭವನ ಕಿರಣ. ಆದ್ರೆ ಇದು ಪೂರ್ತಿಯಾಗಿ ತಗೊಂಡಾಗ ಈ ವಸ್ತುವಿನಿಂದ ನಿರ್ಗಮ ಆಗೋದ್ರಿಂದ ನಿರ್ಗಮ ಕಿರಣ ಅಂತ ಅನ್ಬೋದು. ಏನಂತ ಅನ್ಬೋದು? ನಿರ್ಗಮ ಕಿರಣ. ಗೊತ್ತಲ್ವಾ? ಈ ಕಡೆ ಗಮನಿಸಿ, ಇಲ್ಲಿ ನಾರ್ಮಲ್ ಇಂದ ಲಂಬದಿಂದ ಬೆಳಕು ಆಗಿರ್ತಕ್ಕಂಥ ಕಿರಣ ನಾವೇನಂತ ಕರಿಬೋದು? ಇಲ್ಲಿ ಈ ಕೋನವನ್ನು ಏನಂತ ಕರಿಬೋದು? ಪತನ ಕೋನ. ನಾವು ಕಂಡುಕೋಬಹುದು ಎಷ್ಟು ಕೋನದಲ್ಲಿ ಇದು ಪತನವಾಗಿದೆ ಅಂತ. ಎಸ್, ಇಲ್ಲಿ ಏನ್ ಕಂಡುಕೋಬಹುದು ನಾವು? ವೆರಿ ಗುಡ್, ವಕ್ರೀಭವನಗೊಂಡ ಕೋನವನ್ನು ಇಲ್ಲಿ ಕಂಡುಹಿಡ್ಕೋಬಹುದು. ಎಸ್, ಇಲ್ಲಿ ಎಂತ ಕಂಡುಹಿಡ್ಬೋದು ಹಾಗೆ ನಾವು?
ನಿರ್ಗಮನ.
ಅಲ್ಲ ಅಲ್ಲ ಅಲ್ಲ, ಇದು ನಾರ್ಮಲ್, ಇದು ಲಂಬ, ಇದು ಗಾಜಿನಿಂದ ಬೆಳಕಿಗೆ ಪತನ ಆಗ್ತಾ ಇದೆ. ಇಲ್ಲಿ ಪತನ ಕೋನವನ್ನು ಹಾಗೇನು ಕಂಡುಹಿಡ್ಕೋಬಹುದು. ಇದು ವಕ್ರೀಭವನ ಕೋನ. ವೆರಿ ಗುಡ್, ವಕ್ರೀಭವನ ಕೋನವನ್ನು ಕಂಡುಹಿಡ್ಕೋಬಹುದು. ಅರ್ಥ ಆಯ್ತಲ್ವಾ? ಇದ್ರ ಭಾಗಗಳು ಗೊತ್ತಾದಲ್ವಾ? ಹಾಗಾದ್ರೆ ಹೇಳಿ, ವಕ್ರೀಭವನ ಅಂದ್ರೇನು?
ಓಕೆ, ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಓರೆಯಾಗಿ ಚಲಿಸಿದಾಗ ತನ್ನ ಪಥವನ್ನು ಬದಲಾಯಿಸುತ್ತದೆ. ಈ ವಿದ್ಯಮಾನವನ್ನ ವಕ್ರೀಭವನ ಅನ್ನುವುದು. ಸೊ ಬೆಳಕಿನ ವಕ್ರೀಭವನಕ್ಕೆ ಕಾರಣ ಏನು? ಕಾರಣ ಏನು?
ಬೆಳಕಿನ ವೇಗ.
ಬೆಳಕಿನ ವೇಗದಲ್ಲಾಗುವ ಬದಲಾವಣೆ. ಬೆಳಕು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಚಲಿಸಿದಾಗ ಏನಾಗ್ತದ? ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದಿಂದ. ಇಲ್ಲಿ ಬೆಳಕಿನ ವೇಗದಲ್ಲಿ ಹೆಚ್ಚಾಗ್ತದ, ಕಮ್ಮಿ ಆಗ್ತದ? ಹೆಚ್ಚಾಗ್ತದೆ. ಇಲ್ಲಿ ಗಾಳಿ ಮಾಧ್ಯಮದಿಂದ ಅಂದ್ರೆ ಸಾಂದ್ರ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದ ಕಡೆಗೆ. ಇಲ್ಲಿ ವೇಗ ಹೆಚ್ಚಾಗ್ತದೆ, ಕಮ್ಮಿ ಆಗ್ತದ? ಕಡಿಮೆ ಆಗ್ತದೆ. ಬಹಳ ಸಿಂಪಲ್. ಈಗ ನಾವು ಈಸಿ ಆಗಿರ್ತಕ್ಕಂಥ ರೋಡಿ ಮೇಲೆ ನಡ್ಕೊಂತ ಹೋಗ್ತೀವಿ, ಸಡನ್ ಆಗಿ ಮುಸುಕು ಬರ್ತದ, ಅಲ್ಲಿ ವೇಗ ಏನಾಗ್ತದ? ಆ ಟೈಪ್ ಅರ್ಥ ಆಯ್ತಲ್ವಾ? ಇದು ಗಾಜಿನ ಚಪ್ಪಡಿಯ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಏನಾಗ್ತದೆ ಗೊತ್ತೈತಲ್ವಾ? ವಿವಿಧ ಭಾಗಗಳನ್ನ ತಿಳ್ಕೊಂಡಲ್ವಾ? ವಕ್ರೀಭವನದ ಮೇಲೆ ಯಾವ್ಯಾವ ವಿದ್ಯಮಾನಗಳನ್ನು ಗುರುತಿಸಬಹುದು ನಾವು ದಿನನಿತ್ಯ ಜೀವನದಲ್ಲಿ? ನೀರು ತುಂಬಿರ್ತಕ್ಕಂಥ ಗಾಜಿನ ಲೋಟದಲ್ಲಿ ಪೆನ್ಸಿಲ್ ಅನ್ನು ಇಟ್ಟಾಗ ಮುರಿದಂತೆ ಭಾಸ ಆಗ್ತದೆ ಅಲ್ವಾ? ಇದಕ್ಕೆ ಕಾರಣ ಏನು? ಬೆಳಕಿನ. ಮತ್ತೆ ಇನ್ನೊಂದು ವಿದ್ಯಮಾನ ಹೇಳಿ. ನಿಂಬೆ ಹಣ್ಣನ್ನ ನೀರಲ್ಲಿಟ್ಟಾಗ ದೊಡ್ಡದು ಕಾಣಿಸ್ತದ. ಮತ್ತ ಬಾವಿಯ ತಳ ಮೇಲೆ ಬಂದಂತೆ ಭಾಸ ಆಗ್ತದ. ಇವೆಲ್ಲ ಯಾವುದರ ವಿದ್ಯಮಾನಗಳು?